ಸಂಘ ಸಿರಿಗೆರೆ ವಂದನೆಗಳನ್ನು ಸಲ್ಲಿಸುತ್ತೇನೆ. ಇಂದಿನ ಸಭೆಯಲ್ಲಿ ಆತ್ಮೀಯ ಸನ್ಮಾನ ಸ್ವೀಕರಿಸಿದ ರಾಜೀವ್ ಚೌಹಾಣ್, ಮುಖ್ಯ ಕಾರ್ಯದರ್ಶಿಗಳು, ಕರ್ನಾಟಕ ಸರ್ಕಾರ ಹಾಗೂ ಬೆಟ್ಟಿನ ಶಾರದಾ ಬೋಯ್ಮಾರ್ ವಾರಣಾಸಿ ಮತ್ತು ಶಾನೆ ಮಾರ್ಕೆಸಿ ಅಮೆರಿಕ ಇವರಿಗೂ ವಂದನೆಗಳನ್ನು ಸಲ್ಲಿಸುತ್ತೇನೆ. ಇದೇ ರೀತಿ ಕನ್ನಡ ಕಲ್ಪವೃಕ್ಷ ವಿದ್ಯಾಪೀಠ ಉಪನ್ಯಾಸ ನೀಡಿದ ಕೃಷ್ಣಗೌಡ ಅವರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ವಂದನಾ ಸಲ್ಲಿಸುತ್ತೇನೆ.
ಎಲ್ಲ ಕಲಾವಿದರು ವೇದಿಕೆಯ ಮುಂಭಾಗದಲ್ಲೇ ಮುಂದಿನ ವೇದಿಕೆಯಲ್ಲಿ ಕೂರಬೇಕು. ಎಲ್ಲ ಅಲ್ಲೇ ಕೂತ್ಕೊಳ್ಳಿ. ಜಾನಪದ ಸಿರಿ ಸಂಭ್ರಮದ ಕಲಾವಿದರು ಎಲ್ಲರೂ ಮುಂದಿನ ವೇದಿಕೆಯಲ್ಲಿ ಕೂರಬೇಕು.